ಬೇಟೆಯಾಟದಲ್ಲಿ ಸಿಲುಕಿ ಅದೆಷ್ಟೋ ಬೆಂದೆನು. ಬೆಳೆದಂಗೆಲ್ಲ ಒಂದು ಬೇಟೆ ಆಟದಲ್ಲಿ ಸಿಲುಕಿಕೊಳ್ತೇನೆ, ಅದೆಷ್ಟೋ ನೋವನ್ನು ಅನುಭವಿಸ್ತೇನೆ ಅಂತ. ಅವ್ರು ಬೇಟೆಯಾಡೋರು ಯಾರಂತ ದಾಖಲಿಸ್ತಾರೆ. ಮತ್ತೆ ಒಬ್ಬ ವ್ಯಕ್ತಿ ಬೆಳೀತಾ ಹೋದಂತೆ ಯಾರು ಬೇಟೆ ಆಡ್ತಾರೆ ಬರಿತಾ ಹೋಗ್ತಾರೆ. ಪ್ರತಿ ಕ್ಷಣವು ಜೀವನ್ ಮರಣದ ಪ್ರಶ್ನೆಯಾಗಿತ್ತು. ಇದು ಅವರು ಅನುಭವಿಸಿದಂತಹ ವಾಸ್ತವ ಸತ್ಯಗಳು. ಪ್ರತಿ ಕ್ಷಣವೂ ಜೀವನ್ ಮರಣದ ಪ್ರಶ್ನೆಯಾಗಿತ್ತು. ಬೇಟೆ ಆಡಿದವರೆಲ್ಲ ನಮ್ಮವರೇ, ಬೇಟೆ ಆಡಿದವರೆಲ್ಲ ನಮ್ಮವರೇ. ಅವ್ರು ಯಾರಂತ ಹೇಳ್ತಾರೆ ಮುಂದೆ, ಚಿಂತಕರು, ಅವರನ್ನು ಬೇಟೆಯಾಡಿದವರು ಚಿಂತಕರು, ಲೇಖಕರು, ಬುದ್ಧಿಜೀವಿಗಳು, ಆತ್ಮೀಯರೇ ನನ್ನ ದಂಡಿಸಿದವರು. ಇಷ್ಟು ನೇರವಾಗಿ ಬರೆಯುವಂತಹ ಬರಹಗಾರ ಬಹಳ ಕಡಿಮೆ. ಅದಕ್ಕೆ ನನ್ನ ಗುರುಗಳು ಹೇಳ್ತಾ ಇದ್ರು, ಅನುಭವಿಸಿದನ್ನ ಅಭಿವ್ಯಕ್ತಿಸಿದ್ದ ಏಕೈಕ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ ಮೊಗೊಳ್ಳಿ ಗಣೇಶ್.
ಕೃತಿಗಳನ್ನ ನೋಡಿ, ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಸಂದರ್ಭದಲ್ಲಿ ಬಂದಂತಾವು ಒಂದು ವರ್ಷದಲ್ಲಿ ಎಂಟು ಕೃತಿಗಳನ್ನ ಬರೆದಿದ್ದಾರೆ ಅವರು. ಒಂದು ವರ್ಷದಲ್ಲಿ ಎಂಟು ಪ್ರಕಟ ಆಗಿದ್ದಾರೆ. ಎಂಟಕ್ಕೂ ಎಲ್ಲ ಕೃತಿಗಳಿಗೂ ಅವಾರ್ಡ್ ಬಂದಿದೆ. ಅವಾರ್ಡ್ ಬಂತು ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ಅವರ ಡೆಡಿಕೇಶನ್. ಒಂದು ತಕರಾರು ಬರೀತಾರೆ. ಆ ತಕರಾರಲ್ಲಿ ಕಂಬಾರನ್ನ ಚೆಂಡಾಡ್ಬಿಡ್ತಾರೆ. ಅವರು ವಾಸ್ತವ ಇವತ್ತು ಅವತ್ತು ವೈಸ್ ಚಾನ್ಸಲರ್ ಆಗಿದ್ರು ಕನ್ನಡ ವಿಶ್ವವಿದ್ಯಾಲಯಕ್ಕೆ. ಆವಾಗ ಎಲ್ಲರನ್ನೂ ಬರ್ಬಿಟ್ಟು ಏನ್ ಇದೇನು ಹಿಂಗ್ ಬರ್ಬಿಟ್ಟಾನಲ್ಲ ಅಂತ. ಆದ್ರೆ ಕಂಬಾರಿಗೆ ಅದು ಎಂತ ಹೆಂಗರ್ಲೋ ಏನೋ ಗೊತ್ತಿಲ್ಲ. ಕರಿಗೌಡ್ರು ಅಂತ ಇರ್ತಾರೆ, ಕರಿಗೌಡ್ ಬೀಚ್ನಲ್ಲಿ ಅವ್ರನ್ನ ಕರೆದ್ಬಿಟ್ಟು, ಇಂಥ ಒಳ್ಳೆ ಬರಹಗಾರ ಅವನು ನೌಕರಿ ಇಲ್ಲದೆ ಹಿಂಗಾಗ್ಬಿಟ್ಟನಂತೆ, ಕರಿಗೌಡ್ರೆ ನೀವು ಹೋಗಿ ಅವ್ನು ಕರ್ಕೊಬನ್ರಿ ಕಳಿಸ್ತಾರೆ. ಮಂಡ್ಯದಲ್ಲಿ ಎಲ್ಲೋ ಒಂದ್ ಕಡೆ ಇರ್ತಾರೆ ಇವರು, ಮಂಡ್ಯದಲ್ಲಿ ಎಲ್ಲೋ ಒಂದ್ ಕಡೆ ಇರ್ತಾರೆ. ಅವ್ರು ಇನ್ನೂ ಮದುವೆ ಆಗಿರ್ಲಿಲ್ಲ ಅವಾಗ. ಆವಾಗ ಅವರು ತಲೆ ಕೆಟ್ಟೋಗಿರ್ತಾರೆ, ಏನ್ ನನಗೆ ನೌಕರಿ ಸಿಗ್ತಿಲ್ವಲ್ಲ ಅನ್ನುವಂಥದ್ದು. ಆದ್ರೂ ಬರೆಯೋದನ್ನ ಮಾತ್ರ ಬಿಟ್ಟಿಲ್ಲ. ನನಗೆ ಬಹಳ ಮುಖ್ಯವಾಗಿ ಈ ಕೆಲಸಕ್ಕೆ ಕರಿಗೌಡರು ಹೋಗಿ ಬಾ ಹೋಗೋಣ ಅಂತ ಕರ್ಕೊಂಡ್ ಬರ್ತಾರೆ. ಬರಲ್ಲ ನಾನು ಅಂತ ಹೇಳ್ತಾನೆ ಫಸ್ಟ್ ಗಣೇಶಣ್ಣ, ಬರಲ್ಲ. ಮತ್ತು ಕರ್ಕೊಂಡ್ ಬಂದಾಗ ಕಂಬಾರ್ ಹೇಳ್ತಾರೆ, ನನ್ನ ಬಗ್ಗೆ ಅವ್ರ ಬಗ್ಗೆ ಬರ್ದಿದ್ದೀನಲ್ಲ ನಾನು ಅಂತ ಇವನಿಗೆ ಒಳಗಡೆ ಮತ್ತೆ ನನ್ನನ್ನು ಕರೆದಿದಾರಲ್ಲ ಅಂತ ಕಂಬಾರು ಚೇಂಬರ್ ಕರೆಸ್ಬಿಟ್ಟು, ನಾವು ಅಲ್ಲೇ ಮೈಸೂರು ಇದರಲ್ಲಿ ಗಂಗೋತ್ರಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದಾಗ ಕರೆಸ್ಬಿಟ್ಟು ಬನ್ನಿ ಅಂತ ಕರೆಸಿ ಕೂರಿಸಿ ಅವ್ರಿಗೆ ಟೀ ಕುಡಿಸಿ, ಮತ್ತೆ ನೀವು ಬನ್ನಿ ಇಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳಿ, ನೀವು ನಿಮ್ಮಂಥವ್ರು ಇಲ್ಲಿ ಇರಬೇಕು. ಒಂದು ದೊಡ್ಡ ಮನಸ್ಸು ಕಂಬಾರ.
ಅದಕ್ಕೆ ಕಾರಣ ಎಂ ಪಿ ಪ್ರಕಾಶ್ ಸರ್ ಇರ್ತಾರೆ. ಅದ್ರ ಹಿಂದೆ ಎಂ ಪಿ ಪ್ರಕಾಶ್ ಸರ್ ಇರ್ತಾರೆ. ಆವಾಗ ಅವಕಾಶ ಕೊಟ್ಟಾಗ ಆಯ್ತು ಇರ್ತೀನಿ ಅಂತ ಹೇಳ್ತಾರೆ. ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಬೇಕು? ನಾನು ಜಾನಪದ ಅಧ್ಯಯನ, ಜಾನಪದ ಅಲ್ಲೇ ಇರಿ. ಅವ್ರನ್ನ ಅಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ನನ್ನ ಬಗ್ಗೆ ಬರ್ದಿದ್ಯಾ ಅಂತ ನನಗೆ ಬೇಸರ ಇಲ್ಲ, ಇದೇ ಥರ ಮುಂದೆನೂ ಬರ್ಕೊಂಡು ಹೋಗು ನೀನು. ಅವ್ರು ಹೇಳಿದಿಷ್ಟು ಕಂಬಾರ, ನಾನು ಬರ್ದಿದ್ಯಾ ಅಂತ ಬೇಸರ ಅಲ್ಲ, ಇದೇ ಥರ ಇನ್ನೂ ಬರ್ಕೊಂಡೋಗಿ ನೀವು. ಸೊ ಅದೇ ಥರದಲ್ಲಿ ಮುಂದಿನ ಬರವಣಿಗೆಗಳು ಆರಂಭ ಆಗ್ತವೆ. ನಿದ್ರೆ ಇಲ್ಲದೆ ಬರೆದಂತಹ, ಅತಿ ಹೆಚ್ಚಿನ ಬರಹಗಳನ್ನು ಬರೆದಂತಹ, ಅತಿ ಹೆಚ್ಚಿನ ಸಾಹಿತ್ಯದ ಕೃಷಿಯನ್ನು ಮಾಡಿದಂತಹ ಏಕೈಕ ವ್ಯಕ್ತಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಇದ್ರೆ ಸ್ವಂತಿಕೆಯ ಸಾಹಿತ್ಯ ಕೃತಿ, ಬರೀ ಸಂಪಾದನೆ ಗಿಂಪಾದನೆ ಬಿಟ್ಬಿಡಿ ಅವನ್ನೆಲ್ಲ ನಾವು, ಸ್ವಂತಿಕೆಯ ಸಾಹಿತ್ಯ ಕೃತಿ ಕೃಷಿ ಏನಾದರೂ ಮಾಡಿದ್ರೆ ಅದು ಪ್ರೊಫೆಸರ್ ಮೊಗೊಳ್ಳಿ ಗಣೇಶ್ ಅವರು ಮಾತ್ರ. ಅಂತ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ. ಆ ಮಾಡ್ತಾ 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 ಹಲವಾರು ಪ್ರಶಸ್ತಿಗಳು ಅವರು ಬೆನ್ನುಡಿಕೊಂಡು ಬರ್ತಾವೆ, ಅವರು ಬೆನ್ನಿಟ್ಕೊಂಡು ಬರ್ತಾರೆ. ಪ್ರಕಾಶಕರಂತೂ ಅವ್ರು ಬೆನ್ನಿಗೆ ಬಿದ್ದುಬಿಡ್ತಾರೆ, ನನ್ಗೆ ಇನ್ನೊಂದು ಕೃತಿ ಕೊಡಿ, ಇನ್ನೊಂದು ಕೃತಿ ಕೊಡಿ, ಇನ್ನೊಂದು ಕೃತಿ ಕೊಡಿ ಅಂತ. ಇಷ್ಟು ವಿಶಾಲವಾದಂಥ ಹೃದಯವಂತಿಕೆ ಅವರು. ಮತ್ತು ಅವರ ಬರಹ ಹೇಗಾಗ್ತಿತ್ತು, ಒಂದು ಕಥೆನ ಅಥವಾ ಒಂದು ಯಾವ್ದಾದ್ರು ಒಂದು ವಿಮರ್ಶಾ ಇದನ್ನ ಬರೀಲಿಕ್ಕೆ ಶುರು ಮಾಡ್ತು ಅಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ಮಾಡೋಣ, ಇದನ್ನ ಮುಂದುವರ್ಸೋಣ ಅಂತ ಅಂದ್ಬಿಟ್ಟು ಪೆನ್ನು ಮತ್ತು ಪೇಪರ್ನ ಅಲ್ಲಿ ಇಟ್ಬಿಟ್ಟು ಮುಂದಕ್ಕೆ ಹೊರಟೋಗ್ತೀವಿ. ಒಂದು ಸಾರಿ ಒಂದು ಬರವಣಿಗೆಗೆ ಪೆನ್ನನ್ನ ಇಟ್ಟರು ಲೇಖನಿನ ಅಂದ್ರೆ ಆ ಲೇಖನಿ, ಆ ಲೇಖನ ಮತ್ತು ಆ ಯಾವ ತಾನು ಬರೆಯುವಂತಹ ಒಂದು ಪ್ರಬಂಧ ಕೊನೆಯಾಗೋ ತನಕ ಮೇಲೆ ಹೇಳ್ತಾ ಇರಲಿಲ್ಲ, ಮೇಲೆ ಹೇಳ್ತಾ ಇರಲಿಲ್ಲ. ವಿಷಯಬದ್ಧವಾಗಿ, ವಾಸ್ತವ ಸತ್ಯಕ್ಕೆ ಹತ್ತಿರವಾಗಿ ಮತ್ತು ಸಿದ್ಧಾಂತಕ್ಕೆ ಬದ್ಧವಾಗಿ ಕೆಲವು ವಿಚಾರಗಳನ್ನ ನೋಡ್ತಾ ಇದ್ದಂತ. ಆಮೇಲೆ ಎಲ್ಲಾ ವ್ಯಕ್ತಿಗಳನ್ನು ಅವರು ಅಷ್ಟೊಂದು ಹತ್ತಿರಕ್ಕೆ ತ ಸಂಪರ್ಕಕ್ಕೆ ತಗೊಂಡಿದ್ದಲ್ಲ. ಆಮೇಲೆ ಮಿತಭಾಷಿ, ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕಷ್ಟೇ, ಆಯ್ತಾ, ಹಾ ನಮಸ್ಕಾರ, ಸಿಗೋಣ, ಓಕೆ, ಹಿಂಗೆ ಹೇಳಿ ಕಳಿಸ್ತಾರೆ. ಆದ್ರೆ ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ವರ್ಷಗಳು ತನ್ನ ಎಲ್ಲಾ ಬೌದ್ಧಿಕತೆಯನ್ನು ಧಾರೆ ಎರೆದಿದ್ದಂಥ ವ್ಯಕ್ತಿ ಮೊಗೊಳ್ಳಿ ಗಣೇಶ್. ಇವತ್ತೇನಾದ್ರೂ ಮೊಗೊಳ್ಳಿ ಗಣೇಶ್ ಅವರ ನಾಡಿನಾದ್ಯಂತ ಇರ್ತಕ್ಕಂಥ ಸಂಶೋಧಕರೊಳಗಡೆ ಏನಾದ್ರು ನೆನೆಸುವ ಬಹಳ ಅವ್ರ ಬಗ್ಗೆ ಕ್ರಿಯಾಶೀಲ ವರ್ಕ್ ಮಾಡ್ತಾರೆ ಅವ್ರ ಸಂಶೋಧನಾ ವಿದ್ಯಾರ್ಥಿಗಳು, ದೊಡ್ಡ ಬಳಗ ಅದು. ಸೊ ಹಾಗಾಗಿ ಮೊಗೊಳ್ಳಿ ಗಣೇಶ್ ಅವರ ಈ ಬಗೆಯ ಅವರ ನೆನೆಸ್ಕೊಳ್ಳೋದು, ಯಾಕೆಂದ್ರೆ ತಕರಾರು ಟೈಮಲ್ಲೂ ನನಗೆ ಆ ಇದ್ರ ಬಗೆಗೇನೆ ನಮ್ಮಲ್ಲೇ ಕೆಲವರೆಲ್ಲ ಅವರು ಅಲ್ಲೇ ಇದ್ರು. ಕರೇಗೌಡ ಬಗ್ಗೆನೂ ಬರೆದಿದ್ರು ತಕರಾರಲ್ಲಿ, ರಾಮ ತರೀಕೆರೆ ಬಗ್ಗೆಗೂ ಬರೆದಿದ್ರು, ಕಂಬಾರ ಬಗ್ಗೆಗೂ ಬರೆದಿದ್ರು, ಕೀರಂ ನಾಗರಾಜ್ಗಂತೂ ಎದುರುಗಡೆನೆ ಬರೆದಿದ್ರು, ಓ ಎ ನಾಗಭೂಷಣ ಸ್ವಾಮಿಗೂ ಬರೆದಿದ್ರು, ಎಲ್ಲರಿಗೂ ಬರ್ದಾರೆ ತಕರಾರುಗಳಲ್ಲಿ. ಆ ತಕರಾರನ್ನ ಕೊನೆಗೆ ಒಂದು ಪುಸ್ತಕ ಮಾಡಿ ಅಂತ ಎಲ್ಲ ತಂದಾಗ ಒಂದು ತಕರಾರು ಪುಸ್ತಕ ತರ್ತಾರೆ, ಎಲ್ಲಾ ವಿಮರ್ಶೆಗಳನ್ನ ಒಂದು ಒಟ್ಟುಗೂಡಿಸಿ ಒಂದು ತರ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಯಾವಾಗ ಕಟು ಸತ್ಯವನ್ನು ಹೇಳಿಕೆ ಹೋಯ್ತಾನೋ ಅವನೆಂದೂ ಸಹ ನಮ್ಮ ಕಣ್ಣಿಂದ ನಮ್ಮ ಮನಸ್ಸಿನಿಂದ ದೂರ ಸರಿಯಾಗಿ ಸಾಧ್ಯ ಆಗುತ್ತೆ.
ಇವತ್ತು ಹಗರಿಬೊಮ್ಮನಹಳ್ಳಿಯ ಈ ನೆಲದಲ್ಲಿ ಮೊಗೊಳ್ಳಿ ಗಣೇಶ್ ಅವರ ಬಗೆಗೆ ಎರಡು ಮಾತುಗಳನ್ನ ಹೇಳುವ ಮತ್ತು ಕೇಳುವ ಎರಡು ಮನಸ್ಸುಗಳೇನಾದ್ರೂ ಇದ್ದಾವೆ ಅಂತ ಅಂದ್ರೆ ಅದಕ್ಕೆ ಅವನು ಯಾವ ಸಾಮಾಜಿಕ ಮೌಲ್ಯವನ್ನ ಪ್ರತಿಪಾದಿಸ್ತಾ ಅನ್ನೋದು ಸಾಕ್ಷಿ. ಯಾವ ಸಾಮಾಜಿಕ ಮೌಲ್ಯವನ್ನ ಪ್ರತಿಪಾದಿಸ್ತಾ ಅವರು ಈ ಸಾಮಾಜಿಕ ಮೌಲ್ಯಗಳ ಬಗೆಗೆ ಅದಕ್ಕೆ ಹೇಳೋದು, ಮೌಲ್ಯಗಳು ಎಂದೂ ಸಾಯೋದಿಲ್ಲ. ಮೌಲ್ಯಗಳ ಕೃತಿಗಳು ಸಾಯ್ತವೆ, ಕೃತಿಯ ಮೌಲ್ಯಗಳೆಂದೂ ಸಾಯಲ್ಲ. ಆದ್ರೆ ಮೌಲ್ಯಯುತವಾದ ಕೃತಿಗಳು ಎಂದೂ ಸಾವನ್ನಪ್ಪೋದಿಲ್ಲ. ಅದನ್ನ ನಾವು ಬಹಳ ಮುಖ್ಯವಾಗಿ ಕಾಣಬೇಕು. ಮೊಗೊಳ್ಳಿ ಗಣೇಶ್ ಕೊಟ್ಟಂತ ಕೃತಿಗಳೆಲ್ಲ ಇಂತಾವೆ. ಮನೆಯನ್ನ ಕೊನೆಗೆ ಅವರು ಹುಟ್ಟೂರಿನಲ್ಲಿ ಶವ ಸಂಸ್ಕಾರ ಮಾಡಕ್ಕಾಗ್ಲೇ ಇಲ್ಲ. ಹೋಗ ಬಿಟ್ಟೇ ಬಿಟ್ರು ಅವ್ರನ್ನ, ಹೋಗಲ್ಲ ಅಂತ. ಕೊನೆಗೆ ನಾವು ಹೋಗಿದ್ದು ಆ ಅವರ ಅಕ್ಕನ ಮನೆಗೆ. ಅವರ ಅಕ್ಕನ ತೆಂಗಿನ ತೋಟದಲ್ಲಿ ಆ ಕೆಲಸವನ್ನ ಮಾಡಿ ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡು ಬಂದು, ನಾನು ಕೇಳೋದಿಷ್ಟೇ, ನಮ್ಮ ಒಳಗಡೆ ಇರ್ತಕ್ಕಂಥ ಆ ತರದ ಮೊಗೊಳ್ಳಿ ಗಣೇಶನಂತ ಪ್ರತಿಭೆಗಳನ್ನ ಎಚ್ಚರಿಸಬೇಕು, ಆ ಮಕ್ಕಳಲ್ಲಿ ಆ ತರದ ಭಾವನೆಗಳನ್ನ ತುಂಬಬೇಕು. ನನ್ನೊಳಗೊಬ್ಬ ಇದ್ದಾನೆ ಬಸವಣ್ಣ, ನನ್ನೊಬ್ಬ ನನ್ನೊಳಗೊಬ್ಬ ಅಲ್ಲಮ್ಮ ಇದ್ದಾನೆ. ಈ ತರದ ಆಲೋಚನೆಗಳನ್ನ ಇಟ್ಕೊಂಡು ಇಡೀ ಒಂದು ಸಾಹಿತ್ಯ ಜಗತ್ತನ್ನ ವಿಸ್ತರಿಸಿದಂತ ಅಥವಾ ಕಟ್ಟಿದಂತ ಮತ್ತು ಈ ತರ ಬೆಳಿಬೇಕು ಸಾಹಿತ್ಯ ಕ್ಷೇತ್ರ ಅಂತಕ್ಕಂಥ ಕನ್ಸ್ಕಂಡಂತವ್ರು. ತಾನು ತಾನು ಆ ತರದ ಒಂದು ವಿಚಾರಗಳನ್ನ ಮೊಗೊಳ್ಳಿ ಗಣೇಶ್ ಬಿಂಬಿಸಿರ್ತಾರೆ. ಆ ಇವತ್ತು ಅವರು ನಿಲ್ಲಿಸಿದಂತ ಸಾಹಿತ್ಯದ ಆ ಬಗೆಯ ಸಿದ್ಧಾಂತದ ಒಂದು ರಥವನ್ನ ಮುಂದಕ್ಕೆ ಎಳ್ಕೊಂಡು ಹೋಗೋರು ಯಾರು, ಹೇಗೆ ಅಂತ. ಹಂಗಂತ ಹೇಳಿ ಮೊಗೊಳ್ಳಿ ಗಣೇಶನವನ್ನೇ ಫಾಲೋ ಮಾಡಬೇಕು ಅಂತಲ್ಲ, ಆ ಮಾದರಿಯ, ಆ ತತ್ವ ಸಿದ್ಧಾಂತದ, ಸಾಮಾಜಿಕ ಬದ್ಧತೆಯ, ಸಾಮಾಜಿಕ ಸಮನ್ವಯತೆಯ ಈ ವಿಚಾರಗಳನ್ನ ತುಂಬಿಸಿ ಬೆಳಿಬೇಕಾದಂತ ಅನಿವಾರ್ಯತೆ ಇವತ್ತಿನ ಸಂದರ್ಭಕ್ಕೆ ಇದೆ ಅಂತ ಹೇಳ್ತಾ ಒಂದೆರಡು ಮಾತನ್ನ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರಿ ನನಗೆ ತುಂಬ ಹೃದಯದಲ್ಲಿ.
ಅನ್ನೋದನ್ನ ಅವರು ಬದುಕಲ್ಲಿ ಕಟ್ಕೊಂಡಂತ ಈ ಪದ್ಯ ಬಹಳ ಅರ್ಥಪೂರ್ಣ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಆ ಪದ್ಯವನ್ನು ಒಂದಿಲ್ಲಿ ನಾನು ವಾಚನ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಜವಾಗ್ಲೂ ಕೂಡ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ನೋಡಿ, ಎತ್ತರದ ಮೊಗೊಳ್ಳಿ ಗಣೇಶ್ ಅವರು, ಎತ್ತರದ ಎಂ ಪಿ ಮಂಜುನಾಥ್, ಇವೆರಡರ ನಡುವೆ ಯಾ ಸಂಬಂಧ ಇರೋದು ಸಾಹಿತ್ಯಿಕ ಸಂಬಂಧ. ಅವರಿಬ್ಬರನ್ನ ಬೆಸುವಂತ ಕೆಲಸವನ್ನ ಗೆಳೆಯ ಮಂಜುನಾಥ್ ಮತ್ತು ಅರ್ಥಪೂರ್ಣ ಮಾಡಿದ್ದಾರೆ ಅಂತ ಹೇಳ್ತಾ, ಆ ಮೊಗೊಳ್ಳಿ ಗಣೇಶ್ ಅವರ ಕೊನೆಯದಾಗಿ ಬರೆದಂತ ಪದ್ಯ ಎಲ್ಲವೂ ಸಾಧ್ಯ. ನೋಡಿ, ನಾನೊಂದು ಬಟಾಬಯಲು ಹುಲ್ಲುಗಾವಲಾಗಿದ್ದರೆ, ನಾನೊಂದು ಬಟಾಬಯಲ ಹುಲ್ಲುಗಾವಲಾಗಿದ್ದರೆ ಎಷ್ಟೊಂದು ಪ್ರಾಣಿಗಳ ಅನ್ನದ ಆಲಯವಾಗುತ್ತಿದ್ದೆನೋ. ತರತರದ ಹೂ ಕಾಯಿ ಹಣ್ಣು ಬಳ್ಳಿಗಳ ಹೊಲವಾಗಿದ್ದರೆ ಎಷ್ಟೆಲ್ಲ ಚಿಟ್ಟೆಗಳು ಮುತ್ತಿಕ್ಕಿ ಮತ್ತೆ ಋತುಗಾಲಕ್ಕೆ ಮುಟ್ಟಲು ಬರುತ್ತಿದ್ದವು. ಬೆಟ್ಟ ಸಾಲುಗಳಾಗಿದ್ದರೆ ನಿಸರ್ಗ ನನ್ನೊಡನೆ ಏನೇನು ರಹಸ್ಯಗಳ ಕಲಿಸಿ ಹುಟ್ಟಿನ ಮೇಲು ಕೀಳಿಲ್ಲದ ಸತ್ಯವ ಎಷ್ಟು ಉಣಿಸುತ್ತಿತ್ತೋ. ಬೆಟ್ಟದ ಹೆಬ್ಬಂಡೆಯಾಗಿ ಅದರಲ್ಲೊಂದು ಮರವಾಗಿದ್ದರೆ ಎಷ್ಟು ಜೀವಿಗಳು ಗೂಡು ಕಟ್ಟುತ್ತಿದ್ದವು. ನನ್ನಂಥವರು ಮನುಷ್ಯರಾಗಿ ಹುಟ್ಟಿ ಏನೇನು ಮಾಡಿದೆವೋ, ಯಾರ್ಯಾರು ದಾರಿ ತಪ್ಪಿಸಿದರೋ ಹೇಳಿದ್ದೇನೇನು ಫಲ.
ಅಮಾಯಕ ವೇಷಗಳಲ್ಲಿ ಎಷ್ಟೊಂದು ಬರ್ಬರ ನಾಟಕ, ಬೆಳಕ ನುಂಗುವ ಕೂಪಗಳೆಲ್ಲ ನಮ್ಮವೇ. ಹಳ್ಳ, ಹೊಳೆ, ತೊರೆ, ನದಿ, ಕಡಲೆಲ್ಲ ಬೇರೆ ಬೇರೆಯೇ. ಮಳೆಯ ನೀರಾಗುವ ಆಸೆ ಆಗಲಾದರೂ ನಾನು ಎಲ್ಲರ ದಾಹಕ್ಕೆ ಪನ್ನೀರಾಗುವೆ. ತಮ್ಮ ಇಡೀ ಬದುಕನ್ನ ಎಷ್ಟು ಅರ್ಥಪೂರ್ಣವಾಗಿ ತಾವು ನೋವನ್ನು ಉಂಡ್ರಿ, ಏನೇನು ಆಗ್ಬೋದಿತ್ತು ಅನ್ನೋದನ್ನ, ಬದುಕನ್ನ ಹೇಗೆ ಕಟ್ಕೊಳ್ಬೋದು ಅನ್ನೋದಕ್ಕೆ ಒಂದು ಅರ್ಥಪೂರ್ಣ ಸಂದೇಶವನ್ನು ಅವರು ಆ ಪದ್ಯದಲ್ಲಿ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಿಜವಾಗ್ಲೂ ಅಂಥವರನ್ನ ನಾವೆಲ್ಲ ಇವತ್ತು ನೆನಪು ಮಾಡ್ಕೊಳ್ಳಿಕ್ಕೆ ಕಾರಣೀಕರ್ತ ಗೆಳೆಯ ಮಂಜುನಾಥ್ ಅವರ ಅಮ್ಮ ಪ್ರಕಾಶನ ಮತ್ತೆ ಚೆನ್ನಮ್ಮ ಮತ್ತು ಅವರೆಲ್ಲ ಕುಟುಂಬದವರು ಬಹಳಷ್ಟು ಶ್ರಮಿಸಿದ್ದಾರೆ. ಅನೇಕ ಗೆಳೆಯರು ಎಲ್ಲರೂ ಕೂಡ, ಲೋಕಪ್ಪ ಇರ್ಬೋದು, ಮತ್ತೆ ವೀರಸಂಗೇಶ್ವರ ಮಾಮ ಇರ್ಬೋದು, ಎಲ್ಲರೂ ಕೂಡ ಇದಕ್ಕೆ ತಮ್ಮದಾದ ಕೊಡುಗೆ.